ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಎಲೆಯೂರು ಗ್ರಾಮದಲ್ಲಿರ್ತಕ್ಕಂತಹ ತೋಟದ ತಪೋವನದಲ್ಲಿದ್ದೇವೆ. ಪ್ರತ್ಯಂಗಿರಾ ದೇವಿಯ ದೇವಸ್ಥಾನದ ಮುಂಭಾಗ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು ಪ್ರಕೃತಿಯ ಮಡಿಲು, ತೋಟದ ಮಧ್ಯಭಾಗ. ಈ ಮಧ್ಯಭಾಗದಲ್ಲಿ ವಿಶೇಷವಾಗಿ ಒಂದು ನಾಗನ ಸನ್ನಿಧಾನ, ನಾಗ ಯಕ್ಷಿಣಿಯ ಸನ್ನಿಧಾನ. ಕಾರಣ ಏನು ಅಂತಂದ್ರೆ, ಇದೊಂದು ನಾಗಪೃಷ್ಠ ಭೂಮಿಯಾಗಿರ್ತಕ್ಕಂತಹದ್ದು. ಆ ಭಾಗದಲ್ಲಿ ಸ್ವಲ್ಪ ಅಗಲವಾಗಿದೆ, ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣ ಇದೆ. ಆಗ ಅದು ನಾಗಪೃಷ್ಠಭೂಮಿ ಅಂತ ಹೇಳಲ್ಪಡ್ತದೆ. ಆ ನಾಗಪೃಷ್ಠಭೂಮಿಯಲ್ಲಿ ನಾಗನ ಸಂಚಾರ ಸದಾಕಾಲದಲ್ಲೂ ಇದ್ದೇ ಇರ್ತದೆ. ಇಲ್ಲೂ ಸಹಿತವಾಗಿ ನಾಗನ ಸಂಚಾರ ಇದೆ. ಅರ್ಥಾತ್ ನಾಗಪೃಷ್ಠಭೂಮಿ ಅಂದ ತಕ್ಷಣದಲ್ಲಿ ಅದರಲ್ಲಿ ಏನೋ ಒಂದು ವಿಶೇಷತೆ ಇದೆ. ಆ ವಿಶೇಷತೆ ಏನು ಹೇಳುವಂತಹದ್ದನ್ನು ನಾವು ನೋಡಬೇಕಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಈ ನಾಗಪೃಷ್ಠಭೂಮಿಯಲ್ಲಿ ನಾಗರಾಜನನ್ನು ಪ್ರತಿಷ್ಠಾಪನೆ ಮಾಡುವುದರಿಂದ ವಿಶೇಷವಾದಂತಹ ಫಲ ಇದೆ, ವಿಶೇಷವಾದಂತಹ ಬಲ ಇದೆ ಹೇಳುವಂತಹದ್ದನ್ನು ತಿಳಿದುಕೊಂಡಂತಹ ಶ್ರೀಯುತ ಬಸವರಾಜ ಶಾಸ್ತ್ರಿಗಳು ಪ್ರಶ್ನೆಯನ್ನಿಟ್ಟಾಗ ಇಲ್ಲಿ ನಾಗಯಕ್ಷಿಣಿಯ ಸನ್ನಿಧಾನವೂ ಇದೆ. ನಾಗಯಕ್ಷಿಣಿ ಅಂತಂದರೆ ನಾಗದೇವತೆಗಳಿಗೆ ತಾಯಿ ನಾಗಯಕ್ಷಿಣಿ. ಬಹಳ ಅದ್ಭುತವಾದಂತಹ ಶಕ್ತಿ ಸಂಪನ್ನತೆ. ಮಧ್ಯಭಾಗದಲ್ಲಿ ತಾವು ನೋಡ್ತಾ ಇದ್ದೀರಿ, ಎರಡು ನಾಗಗಳನ್ನು ತನ್ನ ಕೈಯಲ್ಲಿ ಅವಚಿ ಹಿಡಿದಿದ್ದಾಳೆ, ಕೈಯನ್ನು ಮುಕ್ಕೊಂಡಿದ್ದಾಳೆ. ನಾಗನೇ ತಲೆಯ ಮೇಲ್ಭಾಗದಲ್ಲಿ ಹೆಡೆ ಎತ್ತಿ ನಿಂತಿದ್ದಾನೆ. ನಾಗಯಕ್ಷಿಣಿ ಸ್ವಲ್ಪ ಕೆಂಪಾದಂತಹ ಕಣ್ಣುಳ್ಳವಳು, ಸದಾಕಾಲದಲ್ಲೂ ಸಹಿತವಾಗಿ ನಗುನಗುತ್ತಾ ಇರತಕ್ಕಂತಹ ಸ್ವರೂಪದವಳು, ನಾಗದೇವತೆಗಳಿಗೆ ಅತ್ಯಂತ ಪ್ರಿಯಳು, ನಾಗರಾಜನಿಗೆ ಅತ್ಯಂತ ಸಮೀಪದವಳು. ಆ ನಾಗಯಕ್ಷಿಣಿ ಇದ್ದಾಳೆ ಅಂತಂದ್ರೆ ರಾಜಂತಿ ನಾಗಯಕ್ಷಿ ಕಲಯತು ಕುಶಲಂ ನಾಗರಾಜ ಪ್ರಿಯಾನಃ. ಅಲ್ಲಿ ರಾಜ ಮಹಾರಾಜರು ಬಂದು ಹೋಗುವ ಬಂದು ಹೋಗ್ತಾರೆ ಹೇಳುವಂತಹದ್ದಿದೆ. ರಾಜಂತಿ ನಾಗಯಕ್ಷಿ ಕಲಯತು ಕುಶಲಂ. ಇಲ್ಲಿ ಬಂದು ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ದಾಂಪತ್ಯದಲ್ಲಿ ಕಲಹ ಇರುವುದಿಲ್ಲ. ಕಲಯತು ಒಂದಾಗ್ತಾರಂತೆ ಗಂಡ ಹೆಂಡತಿಬ್ರು ಸಹಿತವಾಗಿ. ದಾಂಪತ್ಯ ಜೀವನದಲ್ಲಿರ್ತಕ್ಕಂತಹ ಕಷ್ಟಗಳನ್ನೆಲ್ಲವನ್ನು ದೂರ ಮಾಡಿ ಅವರೀರ್ವರೂ ಸಹಿತವಾಗಿ ಒಟ್ಟಾಗಿ ಮುಂದೆ ಸಂತಾನೋತ್ಪತ್ತಿ, ಕುಟುಂಬದ ಅಭಿವೃದ್ಧಿ ಇತ್ಯಾದಿಗಳನ್ನು ಮಾಡಿಕೊಳ್ಳಲಿಕ್ಕೆ ಒಳ್ಳೆಯ ಅವಕಾಶ ಇರತಕ್ಕಂತಹದ್ದು ಈ ನಾಗಯಕ್ಷಿಣಿಯ ಸನ್ನಿಧಾನದಲ್ಲಿ.
ಸ್ವಾಮಿ ನಾಗಪ್ಪ ಕುಕ್ಕೆ ನಾಗಪ್ಪ, ಸ್ವಾಮಿ ನಾಗಪ್ಪ, ಕುಕ್ಕೆ ನಾಗಪ್ಪ, ಬಾರೋ ನಾಗಪ್ಪ, ಬಾರೋ ನಾಗಪ್ಪ.